ರೀ ಸುಶೀಲಕ್ಕ.
ಏನ್ ಕಣ್ರಿ?
ದೂರ ಹೊರಟಿದ್ದೀರ್ರಿ?
ಏ, ಅಲ್ಲಿ ರಾಮ್ ಕರ್ಣ ಇಲ್ರಿ ಅಲ್ಲ.
ರಾಮಕರ್ಣ ಅಲ್ಲ ಅದು, ನಾಮಕರಣ.
ರಾಮ್ ಕರ್ಣ ಇದೆ ಅಲ್ಲ.
ನಾಮಕರಣ.
ರಾಮ್ ಕರ್ಣ ಇದೆ ಅಲ್ಲ.
ಹಾ.
ಹಾ, ಅಲ್ಲಿಗೆ ಹೋಗ್ತೇನೆ ಕಣ್ರಿ.
ಹೌದೇನ್ರಿ ಸುಶೀಲಕ್ಕ?
ಹೌದೇನ್ರಿ ಮಗಳಕ್ಕ?
ಮಗಳಕ್ಕ.
ಹಾ.
ಎಲ್ ಕತ್ಕೊಂಬಂದ್ರಿ?
ಅಲ್ಲಿ ಅಂಗಡಿಯಿಂದ ತಗೊಂಡ್ ಬಂದೆ. ಅವರೇ ತಗೊಂಡ್ಲ ಅಂತ ನಾನೇ ಕೇಳಿ ಈ ಸ್ಯಾರಿನ ಒಳ್ಳೆ ಸ್ಯಾರಿನ ಹುಡ್ಕೊಂಡ್ ತಗೊಂಡ್ ಬಂದೆ.
ಬ್ಲೌಸ್ ಎಲ್ಲಿ ಹೊಲ್ಸಿದ್ರಿ?
ಬ್ಲೌಸು ಅಲ್ಲೇ ಸ್ಟಿಚ್ ಮಾಡ್ಕೊಂಡೆ, ಅಲ್ಲೇ ಸ್ಟಿಚ್ ಮಾಡ್ತಾರೆ.
ಹೌದೇನ್ರಿ?
ನಂಗೂ ನಂಬರ್ ಕೊಡ್ರಿ.
ಅವ್ರ ನಂಬರ್ ಕೇಳಿಲ್ಲ ನಾನು. ನೆಕ್ಸ್ಟ್ ಮಂತ್ ಹೋದಾಗ ಕೇಳ್ತೀನಿ.
ಓಕೆ.
ರೀ, ನಿಮ್ ಸೊಸೆ ಬಂದಿಲ್ವಾ?
ಇಲ್ಲ ಕಣ್ರಿ.
ಯಾಕ್ರಿ?
ಅವ್ರ ಮನೇಲಿ ಇರ್ತಾರೆ.
ಯಾಕೆ ಬಂದಿಲ್ಲ?
ಡೈಲಿ ಮೊಬೈಲ್ ನೋಡ್ತಿರ್ತಾರೆ.
ಹೌದೇನ್ರಿ?
ಹೌದ್ ಕಣ್ರಿ.
ಮತ್ ಕರ್ಕೊಂಬರೋದಲ್ವೇನ್ರಿ?
ಅವ್ರು ಬರಲ್ಲ ಕಣ್ರಿ, ಡೈಲಿ ಫೋನ್ ನೋಡ್ತಿದ್ದಾರೆ.
ಹೌದಾ? ನಿಮ್ ಮಗ ಏನ್
ಕೆಲ್ಸ ಎಲ್ಲ ಯಾರ್ರಿ ಮಾಡೋದು?
ನಾನೇ ಕಣ್ರಿ.
ನಿಮ್ ಮಗಗಾದ್ರೂ ಹೇಳೋದಲ್ವಾ, ಮನೆ ಕೆಲಸ ಮಾಡಲ್ಲ ನೀನ್ ಹೆಂಡ್ತಿ ಅಂತ?
ನನ್ನ ಮಗ ಮಾಡ್ತಾನೆ ಕೆಲ್ಸ, ಗೊತ್ತಿಲ್ಲ ಕಣ್ರಿ.
ಹೌದಾ? ನಿಮ್ ಸೊಸೆ ನಿಮ್ ಸೊಸೆ ಕೆಲಸ ಮಾಡಲ್ವೇನ್ರಿ?
ಗೊತ್ತಿಲ್ವಾ? ಇಲ್ಲ ಕಣ್ರಿ, ಒಂದಿನನೂ ಕೆಲಸ ಮಾಡಿಲ್ಲ.
ಹಾ, ಏನ್ ಮಾಡ್ತಿರ್ತಾಳೆ?
ಡೈಲಿ ಫೋನ್ ನೋಡ್ತಿರ್ತಾಳೆ.
ಫೋನಲ್ಲಿ ಏನ್ರಿ ನೋಡ್ತಾಳೆ ಸುಶೀಲಕ್ಕ?
ಅದೇ ಇನ್ಸ್ಟಾಗ್ರಾಮ್ ನೋಡ್ತಾಳೆ ಕಣ್ರಿ.
ನೀವ್ ನೋಡಲ್ವೇನ್ರಿ?
ಇಲ್ಲ ಕಣ್ರಿ.
ಮತ್ ನಂಗೆ ರೀಲ್ ಶೇರ್ ಮಾಡಿದ್ರಲ್ವೇನ್ರಿ ನಿನ್ನೆ ನೀವು?
ಅದ್ ನಮ್ಮ ಅಕ್ಕ ಕಲ್ಸಿದ್.
ನೀವಲ್ವಾ? ಓಕೆ ಕಣ್ರಿ. ನಿಮ್ ಸೊಸೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾಳೇನ್ರಿ?
ಇಲ್ಲ ಕಣ್ರಿ.
ಮೊಮ್ಮಕ್ಳಿಲ್ಲೇನ್ರಿ ನಿಮ್ಗೆ?
ಇಲ್ಲ ಕಣ್ರಿ.
ಯಾಕ್ರಿ?
ಗೊತ್ತಿಲ್ಲ, ನಾನು ಗೊತ್ತಿಲ್ಲ, ಅವ್ರ ಅಪ್ಪನ ಹೊತ್ತಲ್ಲೇ ಓದ್ತಿರೋದು.
ಹುಳಜ್ಜಿರ ಬಡೆ, ನಮ್ಮ ಮಾನ ಮರ್ಯಾದೆ ತೆಗಿತಾಳು. ಸುಶೀಲಕ್ಕ, ಯಾಕ್ರಿ? ಬರ್ರಿ, ಬನ್ರಿ ಸುಶೀಲಕ್ಕ. ಕಾಲ್ ನೋವ್ತೈತೇನ್ರಿ? ಕುತ್ಕೊಳ್ರಿ ಸುಶೀಲಕ್ಕ. ಸುಶೀಲಕ್ಕ, ಕುತ್ಕೊಳ್ರಿ ಸರಿಯಾಗಿ. ಕುತ್ಕೊಳ್ರಿ ಸುಶೀಲಕ್ಕ. ನಿಮ್ ಸೀರೆ ಉದ್ರೋಗೈತ್, ನೋಡ್ಕೊಳ್ರಿ.
ಇಲ್ಲ ಕಣ್ರಿ, ಇದು ಹಿಂಗೆ.
ಏನ್ರಿ ಇದು, ಫ್ಯಾಷನ್ ಏನ್ರಿ?
ಸುಶೀಲಕ್ಕ, ಕೂದ್ಲು ಸರಿ ಮಾಡ್ಕೊಳ್ರಿ.
ಇದೇನ್ರಿ ಹೊಸ ಹೇರ್ ಕಟ್ಟು? ಯಾರ್ರಿ ಮಾಡ್ಸಿದ್ದು?
ನಾನೇ ಅಲ್ಲಿ ಶಾಪಿಗೆ ಹೋಗಿ ಹೇರ್ ಕಟ್ಟಿಂಗ್ ಮಾಡಿಸಿದ್ದು.
ಐಬ್ರೋ ಎಲ್ಲ ಮಾಡಿಸ್ಬಿಟ್ಟಿದ್ದೀರಾ?
ಹೌದು ಕಣ್ರಿ. ಹಿಂಗಿದೆ, ಚೆನ್ನಾಗಿದ್ಯಾ?
ಮೂಗಲ್ ಸೋರ್ತೈತಲ್ರಿ. ಅಯ್ಯೋ ಸುಶೀಲಕ್ಕಂಗ್ ಸ್ವಲ್ಪ ಶೀತ ಆಗಿದೆ ಸ್ವಲ್ಪ.
ಅಲ್ಲ ಕಣ್ರಿ ಸುಶೀಲಕ್ಕ, ನಿನ್ನೆ ಏನೋ ಜಗಳ ಆಗ್ತಿತ್ತಲ್ರಿ ನಿಮ್ಮ ಮನೇಲಿ?
ಹಾಂ,
ಅಯ್ಯೋ, ನಮ್ಮ ಮಗನ ಹೆಂಡತಿನೂ ಜಗಳಾಡ್ತಿದ್ರು.
ಯಾಕ್ರಿ, ನೀವೇನ್ರಿ ಮಾಡ್ತಿದ್ರಿ?
ನಾನು ಅಡುಗೆ ಮಾಡ್ತಿದ್ದೆ.
ಹೋಗಿ ಬಿಡ್ಸೋದಲ್ವೇನ್ರಿ?
ಅಯ್ಯ, ಅದು ನನ್ನಿಂದಾನೇ ಆಗಿದ್ದು.
ಏ
ಅಯ್ಯೋ, ಏನ್ ಜನ್ಮ ರೀ ನಿಮ್ದು. ಏನ್ ಈಗ ಜಗಳ ಆಗಿದ್ದು?
ಏನಕ್ಕಂದ್ರೆ ನಮ್ಮ ಗಂಡ ಇದ್ದಾರಲ್ಲ ನಂದು, ಅವರು ಎಣ್ಣೆ ಕುಡಿತಾರೆ ಅದಕ್ಕೆ ಕಂಡ್ರಿ.
ಹಾಂ ಹಾಂ
ಯಾರ ಏನು?
ಕಣ್ರಿ ಸುಶೀಲಕ್ಕ, ನಿಮ್ಮ ಸೊಸೆ ಏನ್ರಿ ಅಷ್ಟಷ್ಟು ಟೈಟ್ ಟೀ ಶರ್ಟು ಜೀನ್ಸ್ ಎಲ್ಲ ಹಾಕೊಂಡು ಹೋಗ್ತಾಳಲ್ವೇನ್ರಿ?
ಎಲ್ಲಿಗೆ?
ಹಾಂ, ಟೌನಿಗೆ ಹಂಗೆ ಹಾಕೊಂಡು ಹೋಗ್ತಾಳಲ್ವ, ನಿಮಗೆ ಹೇಳಕ್ಕಾಗಲ್ವೇನ್ರಿ ಸೀರೆ ಉಟ್ಕೊಂಡು ಹೋಗು ಅಂತ?
ಈ ಥರನ ಸೀರೆ ಉಡ್ಕೊ ಹೋಗು ಅಂತಾರೆ.
ನೀವು ಹೇಳ್.
ನಾನು ಹಂಗೆ ಹೇಳ್ತೀನಿ, ಆದ್ರೂ ಅವಳು ನನಗೆ ಮುಖ ಕೊಡ್ದೆ ಹಂಗೆ ಅದೇ ಹಾಕೊಂಡು ಹೋಗ್ತಾ ಬರ್ತಾಳೆ.
ಹಾಂ, ಏನ್ರಿ ಇಷ್ಟು ಚಿಕ್ಕ ಚಡ್ಡಿ ಎಲ್ಲ ಹಾಕೊಂಡು ಹೋಗ್ತಾಳಲ್ವೇನ್ರಿ?
ಛೀ, ಅದೆಲ್ಲ ಅಸಹ್ಯ, ಈ ಥರ ಸ್ಯಾರಿ ಉಡ್ಕೊಂಡು.
ಸುಶೀಲಕ್ಕ, ಇನ್ನು ಎಷ್ಟು ಎಕ್ಸಾಮ್ ಬಾಕಿ ಇದೆ ರೀ? ಹೇಳ್ರಿ ಸುಶೀಲಕ್ಕ.
ಹ್ಞೂ,
ಇನ್ನೂ ಸ್ಯಾಟರ್ಡೇವರೆಗೂ
ಇದೆಯಾ ಸುಶೀಲಕ್ಕ? ಸರಿ. ಹೌದು, ಈ ಸ್ಯಾರಿ ಹಾಕೊಂತಿರಲ್ಲ, ನಿಮಗೆ ಸೆಕೆ ಆಗಲ್ವೇನ್ರಿ?
ನಾಳೆ ಹೋಗಿ.
ಇಲ್ಲ ಕಣ್ರಿ, ಸೆಕೆ ಆದ್ರೆ ಹಿಂಗೆ ಬಿಚ್ಚಿ ಮತ್ತೆ ಹಿಂಗೆ ಹಾಕೊಂತೀನಿ.
ಸುಶೀಲಕ್ಕ, ಎಷ್ಟು ರೂಪಾಯಿ ಕೊಟ್ರಿ ಇದಕ್ಕೆ?
ಇದ್ರಕ್ಕೆ 50 ರೂಪಾಯಿ ಕೊಟ್ಟೆ.
50 ರೂಪಾಯಿಗೆ ಸಿಗುತ್ತಾ?
ಅಲ್ಲ ಕಣ್ರಿ, ಹಬ್ಬಕ್ಕೆ ನಿಮ್ಮ ಸೊಸೆ ಮನೆಯವರು ಏನು ತೆಕ್ಕೊಡ್ಲಿಲ್ವಾ?
ಹಾಂ, ತೆಕ್ಕೂತ್ರು.
ಹಾಂ
ಅದೇನಂದ್ರೆ ಶರ್ಟ್ ಜೀನ್ಸು ಶರ್ಟ್ ಇಷ್ಟವರೆಗೂ ಬತ್ತೆ
ಹಾಂ ಹಾಂ.
ಯಾರಿಗೆ?
ನನಗೆ.
ಅಯ್ಯೋ, ಆಮೇಲೆ?
ನಾನು ಅದಕ್ಕೆ ಡೈಲಿ ಅದೇ ಹಾಕೊಂಡಲ್ಲ, ಅಲ್ಲೇ ಟೌನಿಗೆ ಹೋಗ್ತಾ ಅದೇ ಬತ್ತೆ ಕೂತು ನನಗೆ.
ಹಾಂ ಹಾಂ. ಅಯ್ಯೋ,
ಅದಕ್ಕೆ ನಾನು ಹಬ್ಬಕ್ಕೆ ಬೇಡ ಅಂತ ಅವಳಿಗೆ ಕೊಟ್ಬಿಟ್ಟೆ.
ನಿಮ್ಮ ಬಟ್ಟೆ ನಿಮ್ಮ ಸೊಸೆಗಾಗುತ್ತಾ?
ಹೌದೇನ್ರಿ?
ಇಲ್ಲ ಕಣ್ರಿ, ಅವಳ ಬಟ್ಟೆನೇ ಹಾಕೊಂತಾಳೆ ಅವಳು.
ಮತ್ತೆ ಅವ್ರ ಬಟ್ಟೆ ಅವ್ರು ಹಾಕೊಂತಾರೆ.
ಆದರೂ ನಿಮ್ಮ ಸೊಸೆ ತುಂಬ ಮುದ್ದಾಗಿದ್ದಾಳೆ ಕಣ್ರಿ.
ಅವಳ ಮುಖ ಎಲ್ಲ ಪ್ಯಾಚ್ ಪ್ಯಾಚ್ ಆಗಿದೆ, ಅದೊಂಚೂರು ಚೆನ್ನಾಗೇ ಇರಲ್ಲ.
ಹಾಂ,
ನಿಮ್ಮದು
ಊಟ ಅಂತೂ ಮಾಡೋದೇ ಇಲ್ಲ ಕಣ್ರಿ.
ನೀವು ತಿಂತೀರೇನ್ರಿ?
ಹ್ಞೂ, ತಿಂತೀನಪ್ಪ.
ತಿನ್ನುವಾಗ ಏನು ಕೊಡ್ಬೇಕು ನಿಮಗೆ?
ನಾನು ಡೈಲಿ ಅನ್ನ ಸಾರು ತಿಂತೀನಿ ಅಷ್ಟೇ.
ನಿಮ್ಮ ಸೊಸೆ ಏನು ತಿಂತಾಳೆ?
ನನ್ನ ಸೊಸೆ ಏನೂ ತಿನ್ನಲ್ಲ.
ಪಿಜ್ಜಾ ಬರ್ಗರ್ ಎಲ್ಲ ಬರ್ತಾ ಇರುತ್ತೆ ಡೈಲಿ.
ಅದೆಲ್ಲ ನನ್ನ ಗಂಡ ಇದ್ದಾರಲ್ಲ, ನನ್ನ ಗಂಡ ಅವ್ರು ತಿನ್ನೋದದು, ಅವ್ರು ಆರ್ಡರ್ ಮಾಡೋದದು.
ನಿಮ್ಮ ಸೊಸೆದೇನ್ರಿ ರೀಲ್ಸ್ ಎಲ್ಲ ಬರುತ್ತೆ ಇನ್ಸ್ಟಾಗ್ರಾಮಲ್ಲಿ?
ಅವಳು ತುಂಬಾ ಫೇಮಸ್ಸು.
ಓ.
ಮೇಲ್ ಹೋಗಿದ್ದಾರೆ, ಬೇರೆಯವರೆಲ್ಲ ಕೆಳಗಡೆ ಹೋಗಿದ್ದಾರೆ.
ಮೇಲೆ ಹೋಗಿದಾರ?
ದುಡ್ಗಿಟ್ ಬರುತ್ತೇನ್ರಿ?
ದುಡ್ಡು ಗಿಡ್ ಬರುತ್ತಾ?
ಹ್ಞೂ, ಒಂದು ಲಾಟ್ ಇದೆ.
ಹೌದೇನ್ರಿ?
ಹ್ಞೂ, ಅವಳಿಗೆ ಅದು.
ಓ.
ಅದೊಂದೆಲ್ಲ.
ನಿಮಗೆ ಕೊಡಲ್ವೇನ್ರಿ?
ಇಲ್ಲ ಕಣ್ರಿ.
ನೀವು ಕೇಳತ್ತಾನೆ.
ಅವಳು ತುಂಬಾ ಗುಡ್ ಹ್ಯಾಬಿಟ್ಸೇ ಇಲ್ಲ, ಬೇರೆ ಬ್ಯಾಡ್ ಹ್ಯಾಬಿಟ್ಸ್.
ಬಾಸಿಟ್ಟು ಹ್ಯಾಬಿಟ್ಸ್ ಎಲ್ಲ ಬಾಸಿಟ್ಟು. ಏನ್ರಿ ನಿಮ್ಮ ಹೇರ್ ಸ್ಟೈಲು?
ಈ ಸುಮ್ಮನೆ ಹೇರ್ ಕಟ್ಟಿಂಗ್ ಮಾಡ್ತಲ್ಲ.
ಹಾ.
ಜುಟ್ ಕಟ್ಕೊಂಡಿದ್ದಿಲ್ಲ ಇಲ್ಲಿ ಬ್ಯಾಕಲ್ಲಿ.
ಹಿಂಗೆಲ್ಲ ನೀವು ವಿಡಿಯೋ ಮುಂದೆ ತೆಗೆದ್ರೆ ಥು, ಎಲ್ಲ ಶೇಮ್ ಶೇಮ್ ಮಾಡಲ್ವೇನ್ರಿ ಸುಶೀಲಕ್ಕ?
ಮಾನ ಮರ್ಯಾದೆ ಹೋಗಲ್ವೇನ್ರಿ? ಹಾಕಲ್ರಿ.
ಹಾ.
ಏನ್ರಿ, ಹೊಸ ಚಿನ್ನದಲ್ಲೆಲ್ಲ ಬಂದ್ಬಿಟ್ಟಿದೆ.
ಅದು ಕಣ್ರಿ.
ಯಾರ್ ಕೊಟ್ಟಿದ್ದು?
ಅವ್ರ ಸೊಸೆ ಇರಬೇಕು, ಅಷ್ಟು ಆಸೆ ಮಾಡ್ತಾರೆ ಇವರು.
ಅವ್ರು ಆಸೆ ಮಾಡಲ್ಲ, ನಾನೇ ತಗೊಂಡಿದ್ದು. ಇಲ್ಲ ಕಣ್ರಿ, ನಂಗೂ ಬೇಜಾರಾಗುತ್ತೆ ಕಣ್ರಿ.
ಯಾಕ್ರಿ? ಹೌದೇನ್ರಿ?
ಪಾಪ ನನ್ನ ಸೊಸೆ.
ಅಯ್ಯೋ.
ನನ್ನ ಸೊಸೆ ಬಂಗಾರ.
ಅಯ್ಯೋ.
ಗೊತ್ತಿಲ್ವಾ?
ಎಲ್ಲರಿಗೂ ನಿನ್ ಥರನೇ ಅತ್ತೆ ಸಿಗ್ಲಿ, ಆಯ್ತಾ?
ಒಂದು ಏನಂದ್ರೆ
ಅಂದ್ರೆ?
ಒಂದೊಂದು ಸಲ ಗುಡ್ ಗರ್ಲ್ ಥರ ಇರ್ತಾಳೆ, ಒಂದೊಂದು ಸಲ ಬ್ಯಾಡ್ ಗರ್ಲ್.
ಸರಿ ಕಣ್ರಿ ಸುಶೀಲಕ್ಕ, ಟೈಮ್ ಆಯ್ತು. ನಿಮ್ಮನೆ ಕತೆ ನಮಗೆ ಯಾಕಲ್ವಾ?
ಹೌದು ಕಣ್ರಿ.
ಬರನ್ವೇನ್ರಿ?
ಹಾ.
ಬರನ್ವೇನ್ರಿ?
ಎಲ್ಲಿಗೆ?
ಬರೋಣ ಅಂದ್ರೆ ಹೋಗದ ಅಂತ.
ಹೋಗದಾ?
ಹ್ಞೂ.
ಹೋಗ್ಬನ್ನಿ, ಹುಷಾರು.
ಬರ್ಲೇನ್ರಿ?
ಹೋಗುವನೆ ಹೆಸರು.
ಹುಷಾರು.
ಹುಷಾರು.
ಬಾಯ್.
ಬಾಯ್ ಕಣ್ರಿ.